ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ನಾನು ರಂಗನಾಥ್ ಭಾರದ್ವಾಜ್. ಒಂದು ಸುಂದರವಾದಂಥ ಕುಟುಂಬ, ಗಂಡ ಹೆಂಡತಿ, ಇಬ್ಬರು ಮುದ್ದಾದ ಮಕ್ಕಳು, ಅವ್ರದ್ದೇ ಆದಂಥ ಒಂದು ಪ್ರಪಂಚ, ಅದೊಂದು ಅದ್ಭುತವಾದಂಥ ಪ್ರಪಂಚ. ನಾಯಕನೇ ಹೇಳೋ ಪ್ರಕಾರ ಅದೊಂಥರ ಪ್ರೇಮಲೋಕ. ಪ್ರೇಮಲೋಕ ಅಂದ ತಕ್ಷಣವೇ ನಮ್ಮ ಕಣ್ಣೆದುರುಗಡೆ ಬರುವಂಥವ್ರು ಕ್ರೇಜಿ ಸ್ಟಾರ್ ರವಿಚಂದ್ರನ್. ಎಸ್, ವಾರೇ ವಾ ದೃಶ್ಯ ಅಂತ ಹೇಳೋಕ್ಕಿಂತ ಮೊದಲು ನಾವು ರವಿಚಂದ್ರನ್ ಅವ್ರನ್ನ ಜ್ಞಾಪಿಸ್ಕೊಳ್ಳೇಬೇಕು. ಯಾಕಂದರೆ ರವಿಚಂದ್ರನ್ ಅವರ ಆ ಮನೋಜ್ಞ ಅಭಿನಯ ಇದೆಯಲ್ಲ, ಸೂಪರ್. ಒಂದೇ ಮಾತನ್ನು ಹೇಳಬೇಕು ಅಂದರೆ ಸೂಪರ್ ಅಭಿನಯ. ಬನ್ನಿ ಹಾಗಾದರೆ ದೃಶ್ಯದ ಅನುಭವಗಳೇನು ಇದನ್ನು ಹೇಳಲಿಕ್ಕೆ ಸ್ವತಃ ರವಿಚಂದ್ರನ್ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಇರುವಂಥದ್ದು ಈಗಿನ ವಿಶೇಷ ಕಾರ್ಯಕ್ರಮ ಅದು ವಾರೆ ವಾ ಸೂಪರ್ ದೃಶ್ಯ.
ಸಿಂಧು, ಸೀತಾ,
ಡೇವಿಡ್, ನಿಮ್ಮ ಯಜಮಾನ್ರನ್ನ ಪೊಲೀಸರು ಮತ್ತೆ ಕರ್ಕೊಂಡು ಹೋಗಿದಾರಂತೆ.
ಮತ್ತೇನಾ?
ಅಪ್ಪ, ಪೊಲೀಸ್ನವ್ರು ಮತ್ತೆ ಬರ್ತಾರಾ?
ಬರ್ತಾರೆ.
ಮತ್ತೆ ಬರ್ತಾರಂತ ಯಾಕೆ ಬಾಬಾ? ಏನ್ ಪ್ರಾಬ್ಲಮ್ ಅಂತ ನನ್ನ ಹತ್ರನಾದ್ರೂ ಹೇಳ್ಬಾರ್ದಾ?
ಏನೂ ಇಲ್ವಲ್ಲ, ಯಾಕಂತ ಕೇಳ್ತಿದ್ಯಾ?
ನಿಮ್ಮ ಮಾತು ನಡವಳಿಕೆಯಲ್ಲಿ ಏನೋ ಬದಲಾವಣೆ ಕಾಣ್ತಿದೆ.
ಮರಿಯಕ್ ನೋಡ್ತಿದ್ದೀನಿ, ಆದ್ರೆ ಆಗ್ತಿಲ್ಲ.
ಮರಿಬೇಕು, ಎಲ್ಲ ಮರಿಬೇಕು. ನನಗೆ ನನ್ನ ಪ್ರೇಮಲೋಕನೇ ನನ್ನ ಹೆಂಡತಿ, ನನ್ನ ಮಕ್ಕಳು. ನನ್ನ ಪ್ರೇಮಲೋಕನ ಯಾರೇ ನಾಶ ಮಾಡಕ್ಕೆ ಬಂದರು ನಾನು ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ.
ಓದಕ್ಕೆ ಬರೆಯಕ್ಕೆ ಬರ್ದೇ ಇರೋರು ನೀವ್ ಹೆಂಗಿಷ್ಟೆಲ್ಲ ತಿಳ್ಕೊಂಡಿದ್ದೀರಾ?
ತಿಳುವಳಿಕೆ ಬರೀ ವಿದ್ಯೆಯಿಂದ ಬರೋದಿಲ್ಲ, ನೋಡಿ ತಿಳ್ಕೊತಾರೆ, ಮಾಡಿ ಕಲ್ತ್ಕೋತಾರೆ, ಅನುಭವಿಸಿದ್ರೆ ಎಲ್ಲ ಅರ್ಥ ಆಗುತ್ತೆ.
ಅವನ ಬುದ್ಧಿವಂತಿಕೆ ನಮ್ ಮುಂದೆ ನಡೆಯಲ್ಲ.
10ನೇ ಕ್ಲಾಸ್ ಫೈಲ್ ಆಗಿರೋ ಮುಟ್ಟಾಳ್ರಿಗೆ ಇದೆಲ್ಲ ಎಲ್ಲ ಗೊತ್ತಾಗುತ್ತೆ ಬಿಡಮ್ಮ.
ಆದ್ರೆ 4ನೇ ಕ್ಲಾಸ್ ಪಾಸ್ ಆಗಿರೋ ಬುದ್ಧಿವಂತರು ನಮ್ ಜೊತೆ ಇದಾರಲ್ಲ, ಸಾಕು.
I underestimated him. ಅವನು 4ನೇ ಕ್ಲಾಸ್ ಪಾಸ್ ಆಗಿರೋ ದಡ್ಡ ಅಂತೂ ಅಲ್ಲ, ಜಾಣ ಅವನು.
ದೃಶ್ಯ.
ಎಸ್, ಆ ಪೊಲೀಸ್ ಅಧಿಕಾರಿಣಿ ಹೇಳುವಂಥ ಮಾತು, 4ನೇ ಕ್ಲಾಸ್ ಫೇಲ್ ಆಗಿರುವಂಥ ದಡ್ಡ ಖಂಡಿತವಾಗಲಲ್ಲ, ಮಹಾನ್ ಬುದ್ಧಿವಂತ ಅಂತ. ನಿಜಕ್ಕೂ ಹೀರೋ, ಇಲ್ಲಿನ ಹೀರೋ ಮಹಾನ್ ಬುದ್ಧಿವಂತ. ಯಾಕಂದರೆ ಆ ಹೆಣೆಯೋ ರೀತಿ ಇದೆಯಲ್ಲ ಕಥೆನ, ತಪ್ಪಿಸ್ಕೊಳ್ಳಿಕ್ಕೆ, ತಾನು ತಪ್ಪಿಸ್ಕೊಳ್ಳಿಕ್ಕೆ, ತಮ್ಮ ಮನೆಯವ್ರು ಯಾರ್ಯಾರು ಸಿಕ್ಕಾಕೊಂಡಿರ್ತಾರೆ ಅವ್ರನ್ನ ತಪ್ಪಿಸ್ಲಿಕ್ಕೆ ಅದ್ಭುತವಾದಂಥ ಕಥೆಯನ್ನು ಹೆಣಿತಾ ಹೋಗ್ತಾನೆ. ಅದು ಎಷ್ಟರ ಮಟ್ಟಿಗಿದೆ ಅಂತಂತಂದರೆ ನೀವೊಂದು ಸಿನಿಮಾ ಥಿಯೇಟ್ರಲ್ಲಿ ನೋಡೇ ತಿಳ್ಕೋಬೇಕು. ನಾನಂತೂ ಇತ್ತೀಚಿನ ದಿನಗಳಲ್ಲಿ ನೋಡಿದಂಥ ಬಹಳ ಸೂಪರ್ movie ಅಂತಂತಂದರೆ ಈ ದೃಶ್ಯ. ಬನ್ನಿ, ದೃಶ್ಯದ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಹೆಂಗನಿಸ್ತಾ ಇದೆ?
ಏನು ಖುಷಿಯಾಗಿದೆ. ಎಲ್ಲ ಕಡೆ ಯೂಶ್ವಲಾಗಿ ನಾವು ಯಾವುದೇ ಸಿನಿಮಾ ರಿಲೀಸ್ ಆದಾಗ ಕಾಯೋದು ರಿಸಲ್ಟ್ಗೆ, ಯಾರು ಏನಂತಾರೆ ನೋಡೋಣ ಅಂತ. ಬಟ್ ಇದರಲ್ಲಿ ರಾತ್ರಿ 10 ಗಂಟೆಗೆಲ್ಲ ಒಂದು ಫೋನ್ ಬರುತ್ತೆ, ಅವ್ರಿಗೆ ಗೊತ್ತು ಅನ್ ಟೈಮಲ್ಲಿ ಮಾಡಿದ್ದೀವಿ ಅಂತ, ಯಾರೋ ಫ್ಯಾನ್ಸೇ, ಸರ್ ಪಿಕ್ಚರ್ ತುಂಬ ಸೂಪರ್ ಆಗಿದೆ ಸರ್, ಸಾರಿ ಸರ್ ಇಷ್ಟೊತ್ತು ಡಿಸ್ಟರ್ಬ್ ಮಾಡಿದ್ದಕ್ಕೆ ನಿಮಗೆ ಅಂತ ಪಟ ಅಂತ ಇಟ್ಬಿಡ್ತಾರೆ. ಪಾಪ ಅವ್ರಿಗೇನೋ ಒಂದು ಎಕ್ಸೈಟ್ಮೆಂಟು. ಅಲ್ಲೆಲ್ಲ ಒಂದು ಕಡೆ ನಿಮ್ಮ ಚೇಂಜ್ ಓವರ್ ಚೆನ್ನಾಗಿದೆ ಅನ್ನೋ ಒಂದೊಂದು ಫೀಲ್ ಸ್ಟಾರ್ಟ್ ಆಗಿದೆ ಎಲ್ಲ ಕಡೆ.
ಎಸ್.
ಇವಾಗ ಸ್ಟಾರ್ಟೆಡ್ ಅಂದರೆ ನಾನು ಚೇಂಜ್ ಓವರ್ ಈಗಲ್ಲ, ನಾನು ಆ್ಯಕ್ಚುಲಾಗಿ 15 ವರ್ಷದಿಂದನೇ ಚೇಂಜ್ ಓವರ್ ಆಗಬೇಕು ಅಂತ ಟ್ರೈ ಮಾಡಿದವು ನಾನು ಆ್ಯಕ್ಚುಲಾಗಿ ನಾನು. ಬಟ್ ಎಲ್ಲೋ ನನ್ನ ಆ ಥರ ನೋಡೋದಕ್ಕೆ ಇಂಡಸ್ಟ್ರಿ ಅವ್ರು ಎದುರವ್ರು ಯಾವಾಗಲೂ ಫಸ್ಟ್ ಬೇಡಪ್ಪ, ರವಿಚಂದ್ರನ್ ಅಂದರೆ ಹೀಗೆ ಇರಬೇಕು ಒಂದು.
ಯಾಕಂದ್ರೆ ಈ ನಮಗೂ ರವಿಚಂದ್ರನ್ ಅಂದ ತಕ್ಷಣ ನಮ್ಮ ಕಣ್ಣಿನ ಏನ್ ಬರುತ್ತೆ ಅಂತಂದ್ರೆ ಸುಂದರವಾದ ಹುಡುಗಿ ವಿಶೇಷ ಭಂಗಿನಲ್ಲಿ ಮಲಗಿರ್ತಾಳೆ, ಅವಳ ಒಕ್ಕಳ ಮೇಲೆ ಒಂದು ದ್ರಾಕ್ಷಿ, ಅಲ್ಲಿ ಎಲ್ಲೆಲ್ಲೋ ಸುರಿತಿರುವಂತ ಹಣ್ಣು ಹೂವುಗಳು.
ಅಲ್ಲ, ಇದನ್ನು 15 ವರ್ಷದಿಂದ ಚೇಂಜ್ ಮಾಡೋಕೆ ಹೋದವ್ ನಾನು. ಓಕೆ, ನಾನು ಯಂಗ್ಸ್ಟರ್ ಆಗಿದ್ದಾಗ ಅದು ಓಕೆ, ನಾನು ಏಕಾಂಗಿಯಲ್ಲೇ 2003 ನಾನು ಬದಲಾವಣೆಗೆ ರೆಡಿ ಆದವ್ ನಾನು ಆ್ಯಕ್ಚುಲಾಗಿ. ಸಾಕು ನಮ್ಮದೊಂದು ಇಮೇಜ್, ಆಮೇಲೆ ನಾವು ಬೆಳೀತಾ ಇದ್ದೀವಿ, ಬೇರೆ ಬೇರೆ ಥರ ಸಿನಿಮಾ ಮಾಡಬೇಕು ನಾವು. ಅವೆಲ್ಲ ಈ ಥರ ಈ ಸಿನಿಮಾ ನೋಡಿದಾಗಲೇ ಇದು ಬಹುಶಃ ಇದು ತುಂಬ ಖುಷಿಯಾಗಿ ತುಂಬ ಆಸೆಯಿಂದ ಮಾಡಿದ ಸಿನಿಮಾ ಇದು. ಇದು ಇನ್ನೊಂದು ರಾಮಾಚಾರ್ಯ ಆಗುತ್ತೆ ಅನ್ನೋದೇ ನನಗೆ ಫಸ್ಟಿಂದ ಇದು.
ಹೌದು
ಇದು ಇನ್ನೊಂದು ರಾಮಾಚಾರ್ಯನೇ ಆಗಬೇಕಿದು. ಆಮೇಲೆ ಪ್ರತಿಯೊಂದು ಫ್ಯಾಮ್ಲಿಗೂ ಹೆಂಗೆ ಅಂದರೆ ಸೀಟ್ ಎಡ್ಜಲ್ಲಿ ಕೂತಿರ್ತಾರೆ ಪ್ರತಿಯೊಬ್ಬರು, ಕೂತ್ಕೊಂಡ್ಬಿಡ್ತಾರೆ, ಆಗಲ್ಲ ಅವ್ರಿಗೆ.
ಹೌದು,
ಆಮೇಲೆ ಎಲ್ಲ ಒಂದು ಕಡೆ ನಮ್ಮ ಫ್ಯಾಮ್ಲಿ ಅಂತ ನೋಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ನಿಜ.
ದೋ ಅವ್ನು ಕಲ್ಪ್ರಿಟ್ ಆದರೂ ಕೂಡ ತಪ್ಪಿಸ್ಕೋಬೇಕು ಅನ್ನೋ ಫೀಲಿಂಗ್ ಜನಕ್ಕೆ ಬಂದ್ಬಿಡುತ್ತೆ ಅದು.
ಹೌದು.
ಅದೇ ಬೆಸ್ಟ್ ಪಾಯಿಂಟ್ ಇಡೀ ಸಿನಿಮಾಗೆ. ಆಮೇಲೆ ಈ ಥರ ಸಿನಿಮಾ ಯೂಶ್ವಲಾಗಿ ಫ್ಯಾಮಿಲಿ ಸ್ಟೋರೀಸ್ ನಾವು ನೋಡಿದ್ದೀವಿ. There are lot of family subjects. ಇದೊಂದು ಫ್ಯಾಮಿಲಿ ಸಬ್ಜೆಕ್ಟಪ್ಪ ಅಂದರೆ ಅದರಲ್ಲಿ ಅಣ್ಣ ತಂಗಿ ಸೆಂಟಿಮೆಂಟು, ಅಪ್ಪ ಅಮ್ಮನ ಸೆಂಟಿಮೆಂಟ್ ಇರುತ್ತೆ. ಬಟ್ ಅಲ್ಲೊಂದು ಇಡೀ ಕುಟುಂಬನ ಕಾಪಾಡ್ಕೊಳ್ಳೋವಂಥ ಒಂದು ಸನ್ನಿವೇಶ ಇದೆಯಲ್ಲ, plus with a thriller, that's the best part. ಯಾಕೆಂದರೆ ಇದು ಪ್ರತಿಯೊಬ್ಬರಿಗೂ ಹೋಲಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇವತ್ತಿನ ಟೆಕ್ನಾಲಜಿ ಡಿಸ್ಟರ್ಬೆನ್ಸ್ ಏನು, ಒಂದು ಫೋನ್ ಇಟ್ಕೊಂಡು ಹೆಂಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಬೋದು, ಏನೆಲ್ಲ ಮಾಡ್ಬೋದು ಅಂತ ಎಲ್ಲ ಕಡೆ ನೋಡ್ತಾ ಇದೀವಿ ನಾವು. ಇವತ್ತಿಗೂ ಮೊನ್ನೆ ಕೂಡ ಎಲ್ಲ ಕಡೆ ನಡೀತಾ ಇತ್ತು. ಅದನ್ನೆಷ್ಟು ಸೊಗಸಾಗಿ ಚಿಕ್ಕದಾಗಿ ಬಳಸ್ಕೊಂಡು ಅದನ್ನು ಬಳಸ್ಕೊಂಡು ಹೋಗಿರೋ ರೀತಿ ಇದೆಯಲ್ಲ, that is the best part of this whole film.
ಅಲ್ಲ, ಏನೇ ಮಲಯಾಳಂ movie ಹಂಗೆ ಹಿಂಗೆ ಅಂದ್ರೂ ಒಂಥರ ಈ kannada ದ ಈ ನೇಟಿವಿಟಿಗೆ ತಕ್ಕಂಗಿದೆ ಅಂತ.
ಅಲ್ಲ, ಇದು ಎನಿಬಡಿ, ಎನಿ ಫ್ಯಾಮ್ಲಿ, ಇದಕ್ಕೆ ಭಾಷೆ ಇಲ್ವಲ್ಲ ಈ ಪಿಕ್ಚರ್ಗೆ ಆ್ಯಕ್ಚುಲಾಗಿ.
ಇಲ್ವೇ ಇಲ್ಲ.
ಇದಕ್ಕೆ ಯಾವ ಭಾಷೆ, ಇದು ಇಂಗ್ಲೀಷಲ್ಲಿ ಮಾಡಿದ್ರೆ ಓಡುತ್ತೆ ಇದು ಪಿಕ್ಚರ್. ಇದು ಪಕ್ಕದ ಮನೆ ಕತೆ ಇದು ನಮ್ಮದು. ನಮ್ಮನೆಗೆ ಬೇಡಪ್ಪ ಈ ಕತೆ ಅಂತ ಅನಿಸ್ಬಿಡುತ್ತೆ, ಇದು ಬೇಡ, ಈ ಒಂದು ಯಾರಿಗೂ ಆಗೋದು ಬೇಡ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆಮೇಲೆ fight over today's technology and today's system ಇದೆಯಲ್ಲ, ಎರಡೂ ಓಡಾಡ್ಕೊಂಡು, ಒಂದು ಕಡೆ ಹೈ ಕ್ಲಾಸ್ ಫ್ಯಾಮ್ಲಿ, ಒಂದು ಕಡೆ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ, ಪವರ್ ಹೆಂಗೆ ಮಿಸ್ಯೂಸ್ ಮಾಡ್ಬೋದು ಅವರು ಅಂತ ತೋರಿಸ್ಕೊಂಬಂದರೆ, ಒಂದು ಕಡೆ ಹೆಂಗೆ ನಾವು ಬಚಾವ್ ಆಗ್ಬೋದು ಅಂತ ತೋರಿಸ್ಕೊಂಬರೋದು.
ಹ್ಞೂ ಹ್ಞೂ
ಆಮೇಲೆ it is not education is not important ಅಂತ ಇನ್ನೊಂದು ಕಡೆ ಹೇಳ್ತಾ ಬರ್ತೀವಿ.
ನಿಜ ನಿಜ ನಿಜ.
ಓದೋದು ಇಂಪಾರ್ಟೆಂಟ್ ಅಲ್ಲ ಅವನಿಗೆ, ಅವನೆಲ್ಲ
ಅಲ್ಲ, ಮಜಾ ಇರೋದೇನು ಅಂದ್ರೆ SLC fail ಆಗಿರುವಂತ ಹೀರೋಯಿನ್ 4ನೇ ಕ್ಲಾಸ್ ಫೇಲ್ ಆಗಿರೋ ಹೀರೋ ಚೇಡಿಸ್ತಾ, ಪಾಸ್ ಆಗಿರೋ ಹೀರೋ ಚೇಡಿಸ್ತಾ ಹೋಗೋದು.
ಪಾಸಾಗಿರೋ ಒಟ್ಟಲ್ಲಿ ಅದು ಪಾಸು ನೀನು ಫೇಲ್ ಆಗಿದೆ ಅನ್ನೋದು ಅಷ್ಟೇ ಮುಖ್ಯ, ಕ್ಲಾಸ್ ಮುಖ್ಯ ಆಗಲಿಲ್ಲ ಅಲ್ಲಿ.
ಇಲ್ಲ, ಇದಕ್ಕೆ ಆಫರ್ ಬಂದಂಥ ಸಂದರ್ಭದಲ್ಲಿ ಮೊದಲು ಸಿನಿಮಾ ನೋಡಿದಿರಾ ನೀವು?
ಅಲ್ಲ, ಇದು ನೋಡಿದವರೆಲ್ಲ ನೀನು ಮಾಡು ನೀನು ಮಾಡು ಅಂತ ಫಸ್ಟ್ ಫೋನ್ಗಳು ಸ್ಟಾರ್ಟ್ ಆಗಿದ್ದಿದ್ದು ಆ್ಯಕ್ಚುಲಾಗಿ.
ಹ್ಞೂ
ಆ್ಯಕ್ಚುಲಾಗಿ ಫಸ್ಟ್ ನಮಗೆ ಕ್ರೇಜಿ ಸ್ಟಾರ್ ಪ್ರೊಡ್ಯೂಸರ್ ನಮ್ಮ ಗೋವಿಂದ ಅವರು ಈ ಸಿನಿಮಾ ಮಾಡಬೇಕು, ಈ ಸಿನಿಮಾ ನೋಡಿ ಅಣ್ಣ ನಿಮಗೆ ತುಂಬ ಸೂಟ್ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಸುದೀಪ್, ಅದಾದಮೇಲೆ ಜಗ್ಗೇಶು, ಅದಾದಮೇಲೆ ರಾಕ್ಲೈನ್ ವೆಂಕಟೇಶು, ಎಲ್ಲರೂ ಸೇರಿಕೊಂಡು ಸ್ಟಾರ್ಟ್ ಮಾಡಬೇಕು ಅಂತ ಹೊರಟಾಗ ಈ ರೈಟ್ಸ್ ಒಬ್ರು ಇಟ್ಕೊಂಡಿದ್ದಾರೆ, ಅವ್ರು ಯಾರಿಗೂ ಕೊಡ್ತಿಲ್ಲ ಅಂತ ಸ್ಟಾರ್ಟ್ ಆಗಿದ್ದು.
ಓಕೆ.
ಅವರು ಸಾರಥಿ ಅಂತ ಪ್ರೊಡ್ಯೂಸರ್ ಅವರು ಮತ್ತು ಅವರು ನಮ್ಮ ಶ್ರೀಕಾಂತ್ ಅಂತ ಗುರುಶ್ರೀ, ಮಂಡ್ಯ ಗುರುಶ್ರೀ ಅವರೆಲ್ಲ ಸ್ನೇಹಿತರು, ಅವರೆಲ್ಲ ಸೇರಿಕೊಂಡು ಮತ್ತು ಅವರೇ ಮಾಡೋದಕ್ಕೆ ಅಂತ ಹೊರಟು ಬಂದು ಇದು ಕೊನೆಗೆ ನನ್ನ ಹತ್ರಕ್ಕೆ ಬಂದಿದ್ದು.
ಹ್ಞೂ
ಬಹುಶಃ ಇದು ನಾನು ಬೇಡೋದಕ್ಕಿಂತಲೂ ಬೇರೆಲ್ಲರೂ ಬೇಡೋದಕ್ಕಿಂತ ನಮ್ಮ ಮನೆ ಹುಡ್ಕೊಂಬಂದಿದೆ, ಬಾಗಿಲು ಹುಡ್ಕೊಂಬಂದಿದೆ ಅಷ್ಟೇ.
ನಿಜ ನಿಜ, ವಂಡರ್ಫುಲ್. ಅಲ್ಲ, ಈ ಕ್ರೇಜಿ ಸ್ಟಾರ್ ಒಂದು ದಿಕ್ಕನ್ನೇ ಬದಲಾಯಿಸ್ತು ಅಂತ. ಯಾಕಂದರೆ ಈಗ ನೋಡಿ, ಮಾಣಿಕ್ಯದಲ್ಲಿ ನಿಮಗೆ ನಾವೇನು ಅಂದ್ಕೊಂಡಿರ್ತೀವಲ್ಲ ಅದಕ್ಕೆ ವಿರುದ್ಧವಾದಂಥ ಪಾತ್ರ ಅದೊಂದು. ಅಂದರೆ ಪುಟ್ಟ ಪಾತ್ರ, ಆದರೆ ಒಂಥರ ಈ ಮೌಲ್ಯ ಇರುವಂಥ ಪಾತ್ರ ಅದು. ಅದಾದ ನಂತರ ಇದು ಎಲ್ಲೋ ಒಂದು ಕಡೆಗೆ ಇಲ್ಲಿ ತನಕ ರವಿಚಂದ್ರನ್ ಅವ್ರನ್ನ ಏನು ದೃಷ್ಟಿ ನೋಡ್ತಿದ್ರಲ್ಲ ಪ್ರೇಕ್ಷಕರು, ಬೇರೆ ದೃಷ್ಟಿಯಲ್ಲೇ ನೋಡೋಕೆ ಇಷ್ಟಪಡ್ತಾರೆ ಅಂತ ಚೇಂಜ್ ಓವರ್ ಇದು.
ಅಲ್ಲ, ಇದು ತುಂಬ ದಿವಸದಿಂದ ನಾನು ಕಾಯ್ತಿರೋದೇ ಇದು. ನಾನು ಈಗಲ್ಲ, ನಾನು ಹೇಳಿದೆ ನಿಮ್ಗೆ, ಯಾಕಂಗೆಲ್ಲ ನಾನು ಸಿನಿಮಾಗಳು ಬೇರೆ ಥರ ಮಾಡಬೇಕು ಅನ್ನೋದು ಒಂದು ಟೆಕ್ನಿಕಲಾಗಿ ನಾನು ಹೋಗಿದ್ದು. ಪ್ಲಸ್ ಸುದೀಪ್ ಫಾದರ್ ಮಾಡೋ ಅಂದಾಗಲೂ ಕೂಡ ನಾನು ಒಂದು ಸೆಕೆಂಡ್ ಕೂಡ ಯೋಚನೆ ಕೂಡ ಮಾಡಲಿಲ್ಲ. ನಾನು ಮಾಡೋಣ ಹೋಗಿ, ನನಗೆ I don't mind doing anything ಅನ್ನೋದಕ್ಕೆ ಇವೆಲ್ಲ ಪ್ರೂವ್ ಮಾಡ್ಕೊಂಬತ್ತೀರಿ.
ಹ್ಞೂ
ಅದಕ್ಕೆ ಗೊತ್ತು ಏನೋ ಎಲ್ಲ ಗಳಿಗೆ ಹೆಂಗಿದೆ ಅಂದರೆ ಎಲ್ಲ ಒಟ್ಟಿಗೆ ಸೇರ್ಕೋತಾ ಇದೆ ಅಷ್ಟೇ. ಇವಾಗ ಕ್ರೇಜಿ ಸ್ಟಾರ್ ಕ್ಲೈಮ್ಯಾಕ್ಸ್ ನೋಡಿದವರೆಲ್ಲ ನೀವು ಯಾಕೆ ಸರ್ ಈ ಥರ ಎಲ್ಲ ನೀವು ಮಾಡ್ತೀರಾ ಅಭಿನಯ ಅಂತ ಸ್ಟಾರ್ಟ್ ಮಾಡಿದ್ರು ನನಗೆ. ಅರೆ ಸೀನ್ ಬಂದರೆ ಮಾಡ್ತೀವಿ, ಬರಲಿಲ್ಲ ಅಂದರೆ ಏನು ಮಾಡ್ತೀವಿ ನಾವು? ಹೀರೋಯಿನ್ ಕೊಯ್ ಡುಯೆಟ್ ಆಡೋದಾಗೆಲ್ಲ ಹತ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ? ಆಗೋದಿಲ್ಲ. ಬಟ್ ಎಲ್ಲ ಒಂದು ಕಡೆ they have started, ಅರೆ ರವಿಚಂದ್ರನ್ ಹಿಂಗೆಲ್ಲ ಮಾಡ್ಬೋದು. ಆಮೇಲೆ ನಿನ್ನೆ ಥಿಯೇಟ್ರಲ್ಲಿ ನನ್ನ ಮಗ ಸಿನಿಮಾಗೆ ಹೋಗಿದ್ದ, ಅಲ್ಲಿ ಆಚೆ ಮಾತಾಡ್ಕೊಂಡು ಹೋಗಿದ್ದು, ರವಿಚಂದ್ರನ್ ಈ ಥರ ಸಿನಿಮಾಲು ಚೆನ್ನಾಗಿ ಕಾಣಿಸ್ತಾನೆ ಕಣೋ ಅಂದ್ಬಿಟ್ಟು ಹೋದ್ರಂತೆ ಯಾರು, ಈ ಥರ ಮಾಡ್ಬೋದು ಅವನು ಅಂತ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ನಾವು we are ready here and ಈ ಥರ ಸಿನಿಮಾಗಳು ಮಾಡಿದಾಗ ಒಂದು ಖುಷಿ ಏನಾಗುತ್ತೆ ಅಂದರೆ, ಇಡೀ ಕುಟುಂಬ ಜವಾಬ್ದಾರಿಯಿಂದ ಆರಾಮಾಗಿ ಸಿನಿಮಾ ನೋಡೋದಲ್ಲದೆ ಮನಸ್ಸಿಗೆ ಏನೋ ಒಂದು ತೊಗೊಂಡು ಹೋಗ್ತಾರೆ. ಒಬ್ಬ ಫಾದರ್ ಹೇಗಿರಬೇಕು ಅಂತ ಗೊತ್ತಾಗುತ್ತೆ, ಒಬ್ಬ ಫಾದರ್ ಹೇಗೆ ನಡ್ಕೋಬೇಕು ಅಂತ ಗೊತ್ತಾಗುತ್ತೆ, ಫ್ಯಾಮಿಲಿಗೋಸ್ಕರ ಒಬ್ಬ ಫಾದರ್ ಎಷ್ಟು ಕಷ್ಟಪಡ್ತಾನೆ. ಆ್ಯಂಡ್ ಆ ಬಡ್ಜೆಟ್ ಫ್ಯಾಮಿಲಿ ಅನ್ನೋ ಒಂದು ಚಿಕ್ಕ ವಿಷಯ, ಅವನಿಗೆ ಚಿಕ್ಕ ಫ್ಯಾಮಿಲಿ, ಅವನು ಎಷ್ಟು ಕಾರ್ ತೊಗೊಳಕ್ಕೂ ಯೋಚನೆ ಮಾಡ್ತಾನೆ ಅಂದರೆ ಎಲ್ಲದಕ್ಕೂ ಒಂದು ಅವೆಲ್ಲ ಕಾಣಿಸುತ್ತೆ. ಅವರೆಲ್ಲ ಚಿಕ್ಕ ಚಿಕ್ಕ ಫ್ಯಾಮಿಲಿ ತುಂಬ ಹೋಲ್ಸ್ಕೋತಾರೆ ಈ ಸಿನಿಮಾನ.
ನಿಜ ನಿಜ.
ಪವರ್ ಮಿಸ್ಯೂಸ್ ಮಾಡೋರು ಎಷ್ಟು ಮಟ್ಟಿಗೆ ಅವ್ರ ಮಕ್ಳಿಗೋಸ್ಕರ ಎಷ್ಟು ಪವರ್ ಮಿಸ್ಯೂಸ್ ಮಾಡ್ಬೋದು ಅನ್ನೋದು ಕೂಡ ಒಂದು ಕಡೆ ಎರಡು ಫ್ಯಾಮಿಲಿನ ತೋರಿಸೋದು ಈ ಪಿಕ್ಚರಲ್ಲಿ ಬ್ಯಾಲೆನ್ಸ್ ಆಗ್ತಾ ಹೋಗೋದು. ಬಟ್ ಆ ಎದುರುಗಡೆ ಈ ಟಿಟ್ ಫಾರ್ ಟ್ಯಾಟ್ ಇದೆಯಲ್ಲ, ಪೊಲೀಸ್ ವರ್ಸಸ್ ಕಾಮನ್ ಮ್ಯಾನ್ ಅನ್ನೋದು, ಅದು ಪ್ರತಿ ಕಾಮನ್ ಮ್ಯಾನಲ್ಲೂ ಇರೋ ಒಂದು ಯಾವಾಗಲೂ ದುಃಖನೇ ಅದು. ಹೋರಾಡೋಕ್ಕಾಗಲ್ಲ ಅವ್ರ ಕೈಲಿ, ಬಾಯಿ ಮುಚ್ಚಿಸ್ಬಿಡ್ತಾರೆ ಎಲ್ಲ ಕಡೆ. ಬಟ್ ಇಲ್ಲ ಅದು ಚಾನ್ಸ್ ಸಿಕ್ಕಿದಿಲ್ಲ ಹೋರಾಡೋದಕ್ಕೆ, ಅದೇ ಬೆಸ್ಟ್ ಪಾರ್ಟ್ ಇದರಲ್ಲಿ.
ಅಲ್ಲ, ಅದು ತಕ್ಕಂಗಿದೆ. ಈಗ ನಿಮ್ಮ ನಾಯಕಿ ಆಗಿರ್ಬೋದು, ಆ ಮಕ್ಕಳುಗಳಾಗಿರ್ಬೋದು, ಆ ಪುಟ್ಟ ಕುಟುಂಬಕ್ಕೆ ಏನೇನು ಬೇಕೋ ಅದೆಲ್ಲ ಇದೆ ಅಲ್ಲಿ ಅಂತ.
ಹಾಂ, ಅಲ್ಲ ಇಲ್ಲ, ಅದಕ್ಕೆ ಫಸ್ಟಿಂದ ಇದರಲ್ಲಿ ಅವರು ಶುರು ಮಾಡಬೇಕಾದ್ರೂ ಕೂಡ ಎಲ್ಲ ಹೊಸಬರಾಗಲಿ ಸಿನಿಮಾದಲ್ಲಿ, ಈ ರೆಗ್ಯುಲರ್ ಟೀಮು ಬೇಡ ಅನ್ನೋದು ಕೂಡ ಒಂಥರ ಯೋಚನೆ ಮಾಡಿಬಿಟ್ರಿ ಸಿನಿಮಾಗೆ.
ಹ್ಞೂ
ಹೆಂಡ್ತಿ ಕ್ಯಾರೆಕ್ಟ್ರು ಹೊಸ್ದಾಗಿರಲಿ, ಮಕ್ಕಳು ಯಾರು ತೀರಾ ಸಿನಿಮಾ ಇಂಡಸ್ಟ್ರಿ ಪರಿಚಯ ಇರೋರು ಬೇಡ, ಆಮೇಲೆ ನಮ್ಮ ಜೊತೆಲಿ ಆ್ಯಕ್ಟ್ ಮಾಡಿದವರು ಕೂಡ ರೆಗ್ಯುಲರ್ ಸಿನಿಮಾಗಳಲ್ಲಿ ಇದ್ದವರೇ ಬೇಡ ಅನ್ನೋದೇ ಒಂದು ಸರ್ಕಲ್ ಬೇರೆನೇ ಮಾಡಿದ್ರು ನೋಡಿ. ಇಡೀ ಸಿನಿಮಾ ನನ್ನ ಜೊತೆ ರೆಗ್ಯುಲರಾಗಿ ಆ್ಯಕ್ಟ್ ಮಾಡೋರು ಯಾರು ಇರಲ್ಲ ಈ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ನನ್ನ ಜೊತೆ ಆ ಕೇಬಲ್ ಆಪ್ರೇಟರ್ ಇರ್ಬೋದು, ಅಚ್ಯುತರಾವ್ ಜಾಸ್ತಿ ಮಾಡಿಲ್ಲ ನನ್ನ ಜೊತೆ ಒಂದು ಪಿಕ್ಚರ್ ಮಾಡಿ, ಸುಚೇಂದ್ರ ಪ್ರಸಾದ್ ಎಲ್ಲ ಹಂಗೆ ಟೀಮೇ ಚೇಂಜ್ ಇಡೀ ಸಿನಿಮಾಗೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಂದರೆ ಆ ಸಿನಿಮಾ ಕಲರ್ ಬೇರೆ ಆಗಲಿ ಅನ್ನೋದು ಫಸ್ಟಿಂದ ಉದ್ದೇಶ ಇದ್ದಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಇಳಯರಾಜ ಅವ್ರ ಮ್ಯೂಸಿಕ್ ಕೂಡ ಸೆಟಲ್ಡ್ ಆಗಿರುತ್ತೆ ನೋಡಿ, ಎಲ್ಲೂ ತಲೆ ಮೇಲೆ ಹೊಡೆಯೋದಿಲ್ಲ ಮ್ಯೂಸಿಕ್ ಅವರು.
ಅಂಡರ್ ಕರೆಂಟಲ್ಲೇ ಹೋಗ್ತಾ ಇರುತ್ತೆ.
ನಿಜ ನಿಜ ನಿಜ.
ಹಾಗಾದ್ರೆ ಇಡೀ ಸಿನಿಮಾ ನಮಗೇನಾಗುತ್ತೆ ಅಂದರೆ ಆ ಕುತೂಹಲ, ಆಮೇಲೆ ಆ ಇಂಟ್ರೆಸ್ಟು ಎಲ್ಲೋ ಒಂದು ಕಡೆ ಗೊತ್ತಿಲ್ಲದೆ ಹಿಂಗೆ ಚೇರ್ ಇಟ್ಕೊಂಡ್ಬಿಡ್ತಾರೆ.
ಎಲ್ಲದಕ್ಕಿಂತ ಬಹಳ ಆಶ್ಚರ್ಯ ಅನ್ಸೋದು, ಹಿಡಿದಿಡೋದು ಅಂತಂದ್ರೆ ನಾಯಕ ಅವ್ರನ್ನ ಪ್ರಿಪೇರ್ ಮಾಡ್ತಾನಲ್ಲ ಅದು.
ಹಾಂ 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 ಸೆಕೆಂಡ್ ಸೆಕೆಂಡ್ ಹಿಂಗೆ ಆಫ್ ಹಿಂಗೆ ಕೂತಿರ್ತಾರೆ.
ಸೊ ನೀವು ಪ್ರಿಪೇರ್ ಮಾಡೋ ರೀತಿ ಅವ್ರನ್ನ.
ಆಮೇಲೆ ಅವ್ರು ಎಷ್ಟು ಟೈಟಾಗಿ ಕೂತ್ಕೊಂಡ್ಬಿಡ್ತಾರೆ ಅಂದರೆ ಎದ್ದೊಳ್ಬೇಕಾದ್ರೆ ಅವ್ರಿಗೆ ಒಂದು ಯೂಶ್ವಲಾಗಿ ಸಿನಿಮಾಗಳಲ್ಲಿ ಎದ್ದು ನಗ್ನಗ್ತಾ ಎದ್ದು ಬಂದ್ಬಿಡೋದು ಖುಷಿಯಾಗಿ. ಈ ಸಿನಿಮಾಲಿ ಆ ಟೈಟ್ನೆಸ್ಗೆ ನಗು ಬರಲ್ಲ ಅವ್ರಿಗೆ. They cannot laugh at the final end of the cinema. So clap ಮಾಡ್ಕೊಂಡು ಎದ್ದು ಬಿಡ್ತಾರೆ ಸಿನಿಮಾಗೆ.
ಹೌದು ಹೌದು
ಇದು ವೆರಿ ರೇರ್, ನಿಮಗೆ ಕ್ಲ್ಯಾಪ್ ಸಿಗೋದು ವೆರಿ ರೇರ್ ಸಿನಿಮಾಗಳಲ್ಲಿ. We have always seen a good film or any very good films also.
ಹೌದು
ನಾನು ನೋಡಿದ ಕ್ಲ್ಯಾಪ್ಸು ರಣಧೀರಲ್ಲಿ ಕ್ಲ್ಯಾಪ್ಸ್ ನೋಡಿದ್ದೆ ನಾನು. ಕ್ಲೈಮ್ಯಾಕ್ಸಲ್ಲಿ ಎದ್ದು ಬರ್ಬೇಕಾದ್ರೆ ಜನ ಥಿಯೇಟ್ರಲ್ಲಿ ಕ್ಲ್ಯಾಪ್ಸ್ ಹೊಡ್ಕೊಂಡು ಎದ್ದು ಬರೋರು. ಅದು ಬಿಟ್ಟರೆ ನಾನು ನೋಡಿದ್ದು 3 Idiots. ಅದು ಬಿಟ್ಟರೆ ಏನಾರು ಕ್ಲ್ಯಾಪ್ಸ್ ಅಂತ ನೋಡಿದರೆ ಇದೇ ಸಿನಿಮಾ. ಇದು ಬಹುಶಃ ಇದು ಓಪನಿಂಗ್ ಸ್ವಲ್ಪ ಸುಮಾರಾಗಿ ತಗೋದು, because ಆ ದೃಶ್ಯ ಟೈಟ್ಲು, ಆಮೇಲೆ ರವಿಚಂದ್ರನ್ ಸೈಕಲ್ ಗೀಕಲ್ ಅಂದ ತಕ್ಷಣ ಇದು ನಮ್ದಲ್ಲ ಸಿನಿಮಾ ಅನ್ನೋ ಥರ ನೋಡೋರೆ ತುಂಬ ಜನ ಇರ್ತಾರೆ ನಮಗೆ.
ಹೌದು. ಈ ಇಂಟರ್ವ್ಯೂ ತನಕ ಸ್ವಲ್ಪ ನಿಧಾನನೇ.
ಹಾಂ, ಅಂದರೆ ಜನ ಕೂಡ ಇದು ಯಾವುದೋ ಆರ್ಟ್ ಫಿಲ್ಮ್ ಥರ ಇದೆ ಕಣಯ್ಯ ಅನ್ನೋ ಫೀಲ್ ಅವ್ರುಗಳಿಗೆ.
ಹೌದು ಹೌದು.
ಇದು ಇಷ್ಟು ಕಮರ್ಷಿಯಲ್ಲು, ಇಷ್ಟು ಥ್ರಿಲ್ಲರ್ ಇದೆ ಅನ್ನೋದು ಅವ್ರಿಗೆ, ಹಾಂ, ಅದರಿಂದ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ, ಹೆಸರು ಹಂಗೆ ಇದೆಯಲ್ಲ.
ಬಟ್ ನೀವು ನಂಬಲ್ಲ, ಫಸ್ಟು ಮಂತ್ರಿ ಮಾಲ್ ಕೆಲವು ಕಡೆ ಎಲ್ಲ ವೆರಿ ಫ್ಯೂ ಆಡಿಯನ್ಸ್, ಒಂದು 40% ಆಡಿಯನ್ಸ್ ಇದ್ದಾರೆ ಥಿಯೇಟ್ರಲ್ಲಿ. ಇವಾಗ ಪಿಕ್ಚರ್ ಸುಮಾರಾದರೆ ನಮ್ಗೆ ಏನಾಗಬೇಕು, 40% ರಿಯಾಕ್ಷನ್ಸ್ ಕಡಿಮೆ ಇಲ್ಲಪ್ಪ ಅನ್ಕೊಂಬೇಕು. ಆ 40% ಇರೋ ಜನ ಕೂಡ ಕ್ಲೈಮ್ಯಾಕ್ಸಲ್ಲಿ ಎದ್ದು ಕ್ಲಾಪ್ಸ್ ಹೊಡ್ಕೊಂಡೆ ಆಚೆ ಬರ್ತಾರೆ. ಅದೇ ಇಂಪಾರ್ಟೆಂಟ್. ಅಂದರೆ ನೀವು ಇಬ್ಬರೇ ಕೂತ್ಕೊಂಡು ಸಿನಿಮಾ ನೋಡಿದ್ರು ಕೂಡ ನಿಮ್ಗೆ ಆಗೋ ಅನುಭವ 100 ಜನ 1000 ಜನ ಮಧ್ಯೆ ಇರೋ ಅನುಭವನೇ ಆಗುತ್ತೆ ನಿಮಗೆ. ಸೊ ಇದು ಒಂದು ಗ್ರೂಪಲ್ಲಿ ಕೂತಾಗ ಆಗೋ ಅನುಭವ ಅಂತಲ್ಲ ಇದು. ಎನಿ 2% ಇಬ್ಬರೇ ಸಿನಿಮಾ ನೋಡ್ತಾ ಇದ್ರು ಕೂಡ ಹಿಂಗೆ ಆಗ್ಬಿಡ್ತಾರೆ ಅವರು.
ಹೌದು ಹೌದು.
ಅದೇ best part cinema. So the response is picking up.
ಅಲ್ಲ, ಇದೆಲ್ಲದರ ಜೊತೆಗೆ ನನ್ನ ಅನುಭವ ಹೇಳ್ತೀನಿ. ಮಂತ್ರಿ ಮಾಲಲ್ಲಿ ನೋಡ್ಕೊಂಡು ಬರ್ಬೇಕಾದ್ರೆ ಯಾರಾದ್ರೂ ಈಗ ಒಂದು ಸಿನಿಮಾ ನೋಡಿದಂಥ ಸಂದರ್ಭದಲ್ಲಿ ರವಿ ಸರ್, ತಾವು ಗಮನಿಸಿರ್ತೀರಿ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ.
ಹ್ಞೂ
ಕೆಲವರು ಆ ತಮ್ಮದೇ ಆದಂಥ ದೃಷ್ಟಿಕೋನದ ಮುಖಾಂತರ ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ ಸಿನಿಮಾ ಹಂಗೇನೆ.
ಹೌದು.
ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಅಲ್ಲಿದ್ದಂಥ ಪ್ರೇಕ್ಷಕರು ಎಲ್ಲರೂ ಕೂಡ ಅಬ್ಬಾ ಇತ್ತೀಚಿನ ದಿನಗಳಲ್ಲಿ ಇಂಥ ಸಿನಿಮಾ ನೋಡಿರಲಿಲ್ಲ, ಆಮೇಲೆ ಸೂಪರ್ movie.
ಹಾಂ,
ಆಮೇಲೆ ಅಲ್ಲಿ ಮುಗಿಸಿದಂಗೆ ಯಾವ್ದಾರು ಒಂದು ಕಾಲ್ ಬಂತು ಅಂತಂದ್ರೆ, ಹೇ ದೃಶ್ಯ ನೋಡ್ತಾ ಇದ್ದೆ ಸಿನಿಮಾನ, ಭಾಳ ಬ್ಯೂಟಿಫುಲ್ ಆಗಿತ್ತು, ನೋಡ್ಲೇಬೇಕು ನೀನು ಅಂತ ಹೇಳಿ ಅಂತ.
Everybody are going with bunch of families ಎಲ್ಲ. ಆಮೇಲೆ ಯಾರೇ ಮಾತಾಡಿದ್ರು ಕೂಡ, ಆಮೇಲೆ ಥಿಯೇಟ್ರಿಂದ ಯಾರಾದರೂ ಸಿನಿಮಾ ನೋಡ್ಕೊಂಡು ಆಚೆ ಬಂದರೆ ಟಕ್ಕಂತ ಒಂದು ಫೋನ್ ಹೊಡಿತಾರೆ, ಇಮ್ಮಿಡಿಯೇಟ್ ಅಲ್ಲಿಂದನೇ ಫೋನ್ ಹೊಡಿತಾರೆ. ಪರಿಚಯ ಇರೋರು, ಪರಿಚಯ ಇಲ್ದಿರೋರು, ಅಭಿಮಾನಿಗಳು ಹೆಂಗೋ ಫೋನ್ ತಿಳ್ಕೊಂಡು ಒಂದು ಫೋನ್ ಹೊಡೆದು ಒಂದು ಅಟ್ಲೀಸ್ಟ್ ಹೆಂಗಾರು ಹೇಳ್ಬಿಡ್ಬೇಕು ಇವ್ರಿಗೆ ಖುಷಿ ಆಗಬೇಕು ಅಂತ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ, ಆಮೇಲೆ ಪ್ರೆಸ್ ರಿಪೋರ್ಟ್ಸ್ ಕೂಡ first time you can see everybody uploaded the film like anything.
ನಿಜ ನಿಜ.
ಬಹುಶಃ ಈ ರೀಸೆಂಟ್ ಡೇಸಲ್ಲಿ ಯಾವ ಸಿನಿಮಾಗೆ ಇಷ್ಟು ಯುನಾನಿಮಸ್ ರಿಪೋರ್ಟ್ ಅಂತೂ ಎಲ್ಲೂ ಸಿಕ್ಕಿಲ್ಲ.
ಹೌದು ಹೌದು
ಎಲ್ಲ ಒಂದು ಡಿವೈಡೆಡ್ ಒಪಿನಿಯನ್ಸ್ ಇದ್ದೇ ಇರುತ್ತೆ, ಯಾವುದೇ ಸಿನಿಮಾ ಆದರೂ ಹಿಂಗೆ ಹಂಗೆ ಅಂತ ಒಂದು ಚಿಕ್ಕ ಮಾತುಕತೆಗಳಿದ್ದೇ ಬರೋದು. ಬಟ್ ಈ ಪರ್ಟಿಕ್ಯುಲರ್ ಸಿನಿಮಾಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಎಫೆಕ್ಟ್ ಥರ ಇದು.
ನೋಡಿಲ್ವ ನೀನು? ಹಂಗಾರೆ ನೀನೇನೋ ಅಪವಾದ ಮಾಡ್ತಿದ್ಯಾ ಈ ಸಿನಿಮಾ ನೋಡಲಿಲ್ಲ ಅಂದರೆ ಅನ್ನೋ ಥರ.
Correct correct
You are doing a mistake by not watching Drishya.
correct. ನಾನು ನನ್ನ ಸ್ನೇಹಿತರಿಗೆ ಹೇಳಿರೋದೇನು ಅಂದರೆ, ಮನೇಲಿ ಹೆಣ್ಮಕ್ಳುಗಳಿದಾರ, ಒಳ್ಳೆ ಸಂಸಾರನ ಮೊದಲು ನೋಡಬೇಕು, ಈ ಥರ
ಏನು ಯಂಗ್ಸ್ಟರ್ಸು ಇನ್ನೂ ಯೋಚನೆಯಲ್ಲಿ ಬಿದ್ದವ್ರೆ ಪೋಸ್ಟರ್ಸು ಇದಕ್ಕೆಲ್ಲ ನೋಡಿಕೊಂಡು.
ಬರ್ತಾರೆ ಅವರು ಕೂಡ
ಬಟ್ ಆ್ಯಕ್ಚುಲಾಗಿ ಈ ಸಿನಿಮಾ ಏನಂದರೆ ನೋಡಬೇಕಾದ್ದು ಅವರೇ ಫಸ್ಟ್ ಇದರಲ್ಲಿ.
ಬರ್ತಾರೆ, ಅವರು ಕೂಡ ಬರ್ತಾರೆ.
ಯಾಕಂದರೆ ನಿಮ್ಮ ಪಕ್ಕದಲ್ಲಿರೋ ಹುಡುಗ ಯಾವತ್ತಾದರೂ ಮೊಬೈಲ್ ಆನ್ ಮಾಡಿದ್ರೆ ಕಪಾಳ ಕೊಡಿ ಅಂತ ದಿವಸ ಬರಬೇಕು ನಿನಗೆ, ಗೊತ್ತಿಲ್ಲ.
ಹೌದು
ಈಗ ರೀಸೆಂಟ್ ಕೂಡ ಒಂದು ಇನ್ಸ್ಪೆಕ್ಟ್ರ್ ಯಾವುದೋ ಒಂದು ಮೊಬೈಲ್ ಇಡರು ಅಂತ ಹೆಂಗೆ news ಸ್ಟಾರ್ಟ್ ಆಯ್ತಲ್ಲ.
ಹೌದು ಹೌದು ಹೌದು,
So it can lead to anywhere. So one small mistake and one small blackmail can go up to any extent of ಹೆಂಗೆ ಒಂದು ಕಾಮನ್ ಫ್ಯಾಮ್ಲಿನ ಎಷ್ಟು ಮಟ್ಟಕ್ಕೆ ಹಾಳು ಮಾಡಿಬಿಡುತ್ತೆ ಒಂದು ಚಿಕ್ಕ ಇನ್ಸಿಡೆಂಟು ಅನ್ನೋದನ್ನು ಬಹುಶಃ ಈ ಕಾಲೇಜ್ ಸ್ಟೂಡೆಂಟ್ಸೇ they have to watch this film with the family, because they are the most responsible for the family.
ನಿಜ. S,
And ಇವತ್ತು ಜನ ಫ್ಯಾಮ್ಲಿ ಅವ್ರು ಎದುರೋದೆಲ್ಲ ಇವತ್ತು ಕಾಲೇಜ್ಗೆ ಹೋಗೋ ಮಕ್ಕಳ ಮೇಲೆ.
ನಿಜ
ನನ್ನ ಮಗಳು ಕಾಲೇಜ್ಗೆ ಹೋಗಿದ್ದಾಳೆ, ವಾಪಸ್ ಮನೆಗೆ ಬಂದರೆ ಸಾಕಪ್ಪ ಅಂತ ಕಾಯ್ತಿರ್ತಾರೆ. ಯಾರೋ ಹುಡುಗ ಇವತ್ತು ಯಾವನೋ ಒಬ್ಬ ತರಲೆ ಮಾಡಿ ಇನ್ನೇನೋ ಆಗುತ್ತೆ ಅಂದರೆ ಅವನು ಇವತ್ತು ಬೇಡಪ್ಪ ನಾವು ಯಾಕೆ ಮಾಡ್ಬೇಕು ಹಿಂಗೆ ಅಂತ ಯೋಚನೆ ಮಾಡೋಕ್ಕೆ ದಿವಸ ಬಂದಿದೆ ಈಗ. ಸಾಕು, ಟೆಕ್ನಾಲಜಿ ತುಂಬ ಮಿಸ್ಯೂಸ್ ಮಾಡ್ತಾಯಿದ್ದೇವೆ ಎಲ್ಲರೂ. ಸೊ ಎಲ್ಲ ಒಂದು ಕಡೆ the youngsters ಹುಡುಗರು ಕೂಡ ಇನ್ನೊಂದು ಫ್ಯಾಮ್ಲಿ ಮೇಲೆ ಅವರು ನಮ್ಮ ಫ್ಯಾಮ್ಲಿ ಥರ ಅವರು ಯೋಚನೆ ಮಾಡೋ ದಿವಸ ಬಂತು ಈ ಸಿನಿಮಾ ನೋಡಿದ್ರೆ.
ನಿಜ ನಿಜ.
ಅದಕ್ಕಾದರೆ ಈ cinema college students have to watch this film for a sake of responsibility, for a sake of your family, not because that every film should not be just for entertainment.
ಎಸ್,
ಆ ತಾಡಾಕ್ತೀವಿ ಕುಣಿತೀವಿ ಅನ್ನೋದು ಅಷ್ಟೇ ಎಲ್ಲ ಸಿನಿಮಾ ಆಗಬಾರ್ದು. ನಂಗಿದ್ರೆ ಎಲ್ಲ ನನ್ನ ಮಕ್ಕಳು ಬಾಯಿ ಮುಚ್ಕೊಂಡು ಹೋಗಿ ಸಿನಿಮಾ ನೋಡ್ರಿ, ಇದು ಹೊಡೆದಿರೋಂಥ ದಿವಸ ಬಂದಿದೆ.
ಭಾಳ ಭಾಳ ಒಂದು ಅದ್ಭುತವಾದಂಥ movie. ಇನ್ನಷ್ಟು ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಇನ್ನಷ್ಟು ಮಾತಾಡೋಣ. ಸುಚೇಂದ್ರ ಪ್ರಸಾದ್ ಕೂಡ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ, ಅವ್ರ ಜೊತೆ ಕೂಡ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್.
ಕೋಟಿ ಹಾಗೇನೆ ಬಾಳುತ್ತೀವಿ ನಾವು, ಪಾಪ ಎಂಬ ಮಾತೇನು ಕಾಣದಂತ ಗೋವು, ಆ ದೈವ ಇಟ್ಟಂತೆ ಸಾಗೋ,
ಮುಳ್ಳಿಲ್ಲದ ರೋಜಾ ಹೂವು
ಋತುಗತಿ ಬದಲಾಗೋ,
ಹಾಗೇನು ಆಗೋಲ್ಲ ನಾವು.
ಓ ಸರಳ ಸಂಸಾರ ಸುಖವೇ ಸಂಚಾರ ಸೊಗಸು ನಮ್ಮ ಕಥೆ. ಒಂದು ಕಥೆ ಕೇಳು ಮಗಳೇ ಮಗಳೇ, ಚಂದವೋ ಚಂದವು.